ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಿಂದೂ ಪುರಾಣಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಜಯದಶಮಿ ಅಥವಾ ದಸರಾವನ್ನು October ಎರಡು ಗುರುವಾರದಂದು ಆಚರಿಸಲಾಗುವುದು. ಈ ಹಬ್ಬವನ್ನು ಹಿಂದೂ ಕ್ಯಾಲೆಂಡರ್ನ ಅಶ್ವಿನ್ ತಿಂಗಳ ಹತ್ತನೇ ದಿನವಾದ ದಶಮಿಯಂದು ಆಚರಿಸಲಾಗುತ್ತದೆ ಮತ್ತು ಇದು ದುರ್ಗಾ ಪೂಜೆ ಮತ್ತು ನವರಾತ್ರಿ ಹಬ್ಬದ ಕೊನೆಯ ದಿನವಾಗಿದೆ. ಎರಡು ಸಾವಿರದ ಇಪ್ಪತ್ತೈದು October ಎರಡರಂದು ವಿಶೇಷವಾದ ವಿಜಯದಶಮಿ ದಸರಾ ಹಬ್ಬ ಬಂದಿದೆ. ಈ ದಿನ ನಿಮ್ಮ ಮನೆಯ ಬಾಗಿಲಿಗೆ ಈ ಒಂದು ವಸ್ತುವನ್ನು ಈ ನಿಯಮ ಪಾಲಿಸಿ ಕಟ್ಟಿದರೆ ವರ್ಷ ಪೂರ್ತಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಗುರುವಿನ ಬಲ ಸಿಗುತ್ತದೆ, ವಿಶೇಷ ಯಶಸ್ಸು ಪ್ರಾಪ್ತಿಯಾಗುತ್ತದೆ. ಇಡೀ ಮನೆಗೆ ಧನಾತ್ಮಕ ಶಕ್ತಿ ಪ್ರವೇಶದಿಂದ ಮಾನಸಿಕ ನೆಮ್ಮದಿ, ಹಣ, ಐಶ್ವರ್ಯ, ಲಕ್ಷ್ಮಿಯ ಕೃಪೆ ಉಂಟಾಗಿ ಮನೆಯ ಏಳಿಗೆ ಆಗ್ತಾ ಹೋಗುತ್ತೆ. ಈ ದಿನದಂದು ಮನೆಯ ಬಾಗಿಲಿಗೆ ಈ ವಸ್ತುವನ್ನು ಕಟ್ಟಿ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಾಗುವ ಬದಲಾವಣೆಗಳನ್ನು ಒಮ್ಮೆ ನೋಡಿ. ಏನು ಮಾಡಬೇಕು ಅಂತ ಸಂಪೂರ್ಣ ಮಾಹಿತಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲರೂ ಭಕ್ತಿಯಿಂದ ಜೈ ದುರ್ಗಾದೇವಿ ಅಂತ ಕಮೆಂಟ್ ಮಾಡಿ. ಮುಖ್ಯ ದಿನಾಂಕ ಮತ್ತು ಸಮಯ. ದಿನಾಂಕ October ಎರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ. ದಶಮಿ ತಿಥಿ ಪ್ರಾರಂಭ October ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ಮೂರು ಹದಿನಾರಕ್ಕೆ. ದಶಮಿ ತಿಥಿ ಮುಕ್ತಾಯ October ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸಂಜೆ ನಾಲ್ಕು ಇಪ್ಪತ್ತಾರಕ್ಕೆ. ಶಸ್ತ್ರಪೂಜೆ ಮತ್ತು ವಿದ್ಯಾರಂಭಕ್ಕೆ ಶುಭ ಸಮಯ October ಎರಡರಂದು ಸೂರ್ಯೋದಯದಿಂದ ಸಂಜೆ ನಾಲ್ಕು ಇಪ್ಪತ್ತಾರರವರೆಗೆ. ಈ ದಿನ ಸೂರ್ಯ ಹುಟ್ಟುವ ಮುನ್ನವೇ ಎದ್ದು ಈ ಒಂದು ಕೆಲಸವನ್ನ ತಪ್ಪದೇ ಮಾಡಿ. ನಿಮ್ಮ ಮನೆಯಲ್ಲಿ ದೊಡ್ಡವರು ಅಂತ ಯಾರಿರ್ತೀರಾ? ಉದಾಹರಣೆಗೆ ಅಣ್ಣ ಆಗಿರಬಹುದು, ಅಕ್ಕ ಆಗಿರಬಹುದು, ಅಪ್ಪ ಅಮ್ಮ ಅಥವಾ ವಯಸ್ಸಾದ ಹಿರಿಯರಿದ್ರೆ ಅವರ ಕೈನಲ್ಲಿ ಈ ಒಂದು ಕೆಲಸವನ್ನ ನೀವು ಮಾಡಿಸಬೇಕಾಗುತ್ತೆ. ಏನ್ ಮಾಡಬೇಕು? ಚೆನ್ನಾಗಿರುವಂಥ ಅರಿಶಿನದ ಕೊಂಬುಗಳನ್ನು ಮನೆಗೆ ತಂದು ಇಟ್ಟಿರಬೇಕು. ಸಮಸಂಖ್ಯೆಯಲ್ಲಿ ಅರಿಶಿನದ ಕೊಂಬನ್ನು ತಂದು ಅವುಗಳನ್ನು ಈ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಬ್ರಹ್ಮ ಮುಹೂರ್ತದಲ್ಲೇ ತೋರಣದ ಹಾಗೆ ಕಟ್ಟಿಕೊಳ್ಬೇಕು. ಹೂ ಕಟ್ಟುವ ರೀತಿ ಕಟ್ಟಿರಬೇಕು. ಎರಡಾಗಿರಬಹುದು, ನಾಲ್ಕಾಗಿರಬಹುದು, ಎಂಟು, ಹನ್ನೆರಡು ಅಥವಾ ಹದಿನಾರು, ಹೀಗೆ ಸಮಸಂಖ್ಯೆಯಲ್ಲಿ ಅರಿಶಿನದ ಕೊಂಬುಗಳನ್ನು ಮನೆಯ ಬಾಗಿಲಿಗೆ ಹೊಂದುವಷ್ಟು ದಾರದಿಂದ ಕಟ್ಟಿ ತೋರಣದ ರೀತಿ ಮಾಡಿಕೊಳ್ಬೇಕು. ಒಂದೊಂದು ಅರಿಶಿನದ ಕೊಂಬಿಗೂ ಸ್ವಲ್ಪ ಅಂತರವನ್ನು ಬಿಡಬೇಕಾಗುತ್ತದೆ. ತೋರಣ ತಯಾರಾದ ಮೇಲೆ ನಿಮ್ಮ ಕೈನಲ್ಲಿ ಆ ತೋರಣವನ್ನು ಹಿಡಿದುಕೊಂಡು ಈ ವಿಧವಾಗಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಈ ವಿಶೇಷ ದಿನದಂದು ಈ ತೋರಣವನ್ನು ನಾನು ಮನೆಗೆ ಕಟ್ಟುತ್ತಿದ್ದೇನೆ. ಈ ತೋರಣದ ಶಕ್ತಿಯು ನಮ್ಮ ಮನೆಗೆ ಯಾವುದೇ ನಕಾರಾತ್ಮಕ ಶಕ್ತಿಯು ಒಳಗೆ ಪ್ರವೇಶ ಮಾಡದಂತೆ ತಡೆಯಲಿ. ಈ ತೋರಣದ ಕೆಳಗೆ ಓಡಾಡುವಂಥ ಮನೆಯ ಎಲ್ಲ ಸದಸ್ಯರಿಗೆ ವಿಶೇಷವಾಗಿ ಗುರುವಿನ ರಕ್ಷಣೆ ಇರಲಿ, ಯಶಸ್ಸು ಸಿಗಲಿ. ಮನೆಯ ಯಜಮಾನ ಯಜಮಾನಿ ಮಾಡುವಂಥ ಕೆಲಸದಿಂದ ಮನೆಯ ಏಳಿಗೆ ಆಗಲಿ, ಮಾಟ ಮಂತ್ರದಂತಹ ದುಷ್ಟಶಕ್ತಿಗಳ ಕಾಟ ನಶಿಸಿ ಹೋಗಲಿ ಎಂದು ನಿಮ್ಮ ಇಷ್ಟ ದೇವರ ಹೆಸರು, ಲಕ್ಷ್ಮೀ ದೇವಿಯ ಹೆಸರು ಹಾಗೂ ಗುರುವಿನ ಹೆಸರನ್ನು ಅಥವಾ ಗುರುವನ್ನ ನೆನೆದು ನಮಸ್ಕಾರವನ್ನ ಮಾಡಿಕೊಳ್ಬೇಕು. ನಂತರ ಈ ಅರಿಶಿನದ ಕೊಂಬಿರುವಂಥ ತೋರಣವನ್ನ ಮನೆ ಬಾಗಿಲಿಗೆ ಕಟ್ಟಿಕೊಳ್ಬೇಕು. ಈ ತೋರಣ ಎಷ್ಟು ದಿನ ಬೇಕಾದರೂ ಬಾಗಿಲಿನಲ್ಲಿಯೇ ಬಿಡಬಹುದು. ತಾನಾಗಿಯೇ ಈ ತೋರಣ ಒಣಗಿದ್ರೆ ಅಥವಾ ಬಿದ್ದರೆ ಮನೆಯ ಬಳಿ ಇರುವಂಥ ಯಾವುದಾದರೂ ದೈವ ವೃಕ್ಷ ಅಥವಾ ತೆಂಗಿನ ಮರ, ಅರಳಿ ಮರದ ಬುಡಕ್ಕೆ ಹಾಕಿ ಬರಬಹುದು. ಈ ಒಂದು ವಿಶೇಷವಾದಂಥ ತೋರಣವನ್ನ ಮುಂದಿನ ವರ್ಷದ ತನಕವೂ ನಿಮ್ಮ ಮನೆಯ ಬಾಗಿಲಲ್ಲೇ ಇರುವಂತೆ ನೋಡಿಕೊಳ್ಳಬಹುದು. ಇನ್ನು ಈ ಒಂದು ತೋರಣವನ್ನ ನಿಮ್ಮ ಮನೆಯಲ್ಲಿ ದೇವರ ಕೋಣೆಗೂ ಕೂಡ ಕಟ್ಟಿಕೊಳ್ಳಬಹುದು. ಸಾಧ್ಯವಾದರೆ ಈ ದಿನ ಎರಡು ತೋರಣವನ್ನು ತಯಾರು ಮಾಡಿಕೊಂಡು ಒಂದನ್ನು ಮನೆಯ ಮುಖ್ಯ ಬಾಗಿಲಿಗೆ, ಮತ್ತೊಂದನ್ನು ದೇವರ ಮನೆಗೆ ಕಟ್ಟಿ ಈ ತೋರಣದ ಶಕ್ತಿ ಹೇಗೆ ಕೆಲಸ ಮಾಡುತ್ತದೆ ಎಂದು ನಿಮ್ಮ ಅನುಭವಕ್ಕೆ ಬರುತ್ತದೆ. ವೈಜ್ಞಾನಿಕವಾಗಿಯೂ ಈ ತೋರಣ ಮನೆಗೆ ಕ್ರಿಮಿಕೀಟಗಳು ಬಾರದ ಹಾಗೆ ತಡೆಯುತ್ತದೆ. ಶಾಸ್ತ್ರದ ರೀತಿಯಲ್ಲಿಯೂ ವೈಜ್ಞಾನಿಕ ರೀತಿಯಲ್ಲಿಯೂ ಈ ತೋರಣದಿಂದ ನಿಮ್ಮ ಮನೆಗೆ ಅನೇಕ ಲಾಭಗಳಿವೆ. ಯಾರಿಗಾದರೂ ಸರಿ ವಿದ್ಯೆಯಲ್ಲಿ ಪ್ರಗತಿಯನ್ನು ಕಾಣಲು ಗುರುಬಲ ಬೇಕೇ ಬೇಕು. ಉದ್ಯೋಗದಲ್ಲಿ ಜಯವನ್ನು ಕಾಣಲು ಗುರುಬಲ ಬೇಕು. ಮದುವೆ ಭಾಗ್ಯ ಕೂಡಿ ಬರಲು ಸಂತಾನಕ್ಕೂ ಗುರುಬಲ ಬೇಕು. ಹಾಗೂ ಜೀವನದಲ್ಲಿ ಉತ್ತಮವಾದಂತಹ ಯಶಸ್ಸನ್ನು ಕಾಣಲು ಗುರುವಿನ ರಕ್ಷಣೆ ಅಥವಾ ಗುರುವಿನ ಬಲ ಬೇಕೇ ಬೇಕು. ಅರಿಶಿನಕ್ಕೆ ಅಧಿಪತಿ ಯಾರು? ಗುರು. ಆದ್ದರಿಂದ ನಿಮ್ಮ ಮನೆಯ ಸದಸ್ಯರಿಗೆ ಗುರುಬಲ ಹೆಚ್ಚಾಗಿ ದೈವಬಲ ಪ್ರಾಪ್ತಿಯಾಗಿ ವರ್ಷ ಪೂರ್ತಿ ಮಾಡುವಂಥ ಕೆಲಸ ಕಾರ್ಯದಲ್ಲಿ ಅದೃಷ್ಟ ಉಂಟಾಗಲು ಈ ಒಂದು ತೋರಣವನ್ನು ತಪ್ಪದೇ ಕಟ್ಟಿ. ನಿಮ್ಮ ಕಷ್ಟಗಳು ಶೀಘ್ರವಾಗಿ ದೂರವಾಗುತ್ತದೆ. ಸದಾಕಾಲ ಗುರುವಿನ ರಕ್ಷಣೆ ನಿಮ್ಮ ಜೊತೆಗಿರುತ್ತದೆ. ಇನ್ನು ವೈದಿಕ ಜ್ಯೋತಿಷ್ಯದ ಶಾಸ್ತ್ರದ ಪ್ರಕಾರ ದಸರಾ ಹಬ್ಬದ ದಿನ ರಾಜಯೋಗಗಳು ರಚನೆಯಾಗಲಿವೆ. ಇದರಿಂದ ವಿಜಯದಶಮಿಯಂದು ಈ ಐದು ರಾಶಿಯ ಜನರಿಗೆ ವ್ಯಾಪಾರದಲ್ಲಿ ದೊಡ್ಡ ಮಟ್ಟದ ಲಾಭ ಸಿಗಲಿದೆ. ಜೀವನದಲ್ಲಿ ಮಾಡಿದ ಕೆಲಸಗಳೆಲ್ಲವೂ ಗೆಲುವು ತಂದು ಕೊಡಲಿದೆ. ಈ ಐದು ರಾಶಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೇಷರಾಶಿ. ಬುಧನ ಈ ಚಲನೆಯಿಂದಾಗಿ ಮೇಷರಾಶಿಯವರ ಲವ್ ಲೈಫ್ ಸ್ವಲ್ಪ ಮಟ್ಟಿಗೆ ಹಿಡಿತ ತಪ್ಪಲಿದೆ. ನಿಮ್ಮ ಸಂಗಾತಿಯ ಜೊತೆಗೆ ಸ್ವಲ್ಪ ಮಟ್ಟಿಗೆ ಭಿನ್ನಾಭಿಪ್ರಾಯ ಮೂಡುವ ಸಾಧ್ಯತೆ ಇದೆ. ನಿಮ್ಮಿಬ್ಬರ ಸುತ್ತಮುತ್ತ ಟೆನ್ಷನ್ನಿಂದ ಕೂಡಿದ ವಾತಾವರಣ ತುಂಬಿರಲಿದೆ. ನೀವು ನಿಮ್ಮ ಸಂಗಾತಿಯ ಜೊತೆಗೆ ಆದಷ್ಟು ಮಾತುಕತೆ ಅಂದರೆ ಜಗಳ ಮಾಡುವುದನ್ನು ತಪ್ಪಿಸಿ ಹಾಗೂ ಇಬ್ಬರು ಯಾವುದೇ ವಿಚಾರದ ಬಗ್ಗೆ ಭಿನ್ನಾಭಿಪ್ರಾಯ ಮೂಡಿದರೆ ಅದನ್ನು ಕುಳಿತು ಮಾತನಾಡಿ ಬಗೆಹರಿಸಿಕೊಳ್ಳಿ. ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ಅವಲೋಕಿಸಿ ನಿಮ್ಮ ಸಂಗಾತಿಯ ಜೊತೆಗೆ ಇರುವಂತಹ ಭಿನ್ನಾಭಿಪ್ರಾಯಗಳನ್ನು ತೆಗೆದುಹಾಕಿ. ಯಾವುದೇ ರೀತಿಯ ಭಾವನೆಗಳಿದ್ದರೂ ಕೂಡ ಅದನ್ನು ನಿಮ್ಮ ಸಂಗಾತಿಯ ಜೊತೆಗೆ ಶೇರ್ ಮಾಡಿಕೊಂಡು ಉತ್ತಮ ಬಾಂಧವ್ಯವನ್ನು ನಿಭಾಯಿಸಿ.
ವೃಷಭ ರಾಶಿ. ವೃಷಭ ರಾಶಿಯವರ ಜೀವನದಲ್ಲಿ ಇದು ಸಾಕಷ್ಟು ಸಮಸ್ಯೆಗಳನ್ನು ತರಲಿದೆ ಹಾಗೂ ಪ್ರೀತಿ ಪಾತ್ರರ ಜೊತೆಗೆ ಭಿನ್ನಾಭಿಪ್ರಾಯಗಳು ಮೂಡುವಂತೆ ಮಾಡಲಿದೆ. ನಿಮ್ಮ ಸಂಗಾತಿಯ ಜೊತೆಗೆ ಮಾತನಾಡುವ ಸಂದರ್ಭದಲ್ಲಿ ಆದಷ್ಟು ತಾಳ್ಮೆಯಿಂದ ಮಾತನಾಡಿ. ಇನ್ನು ನೀವು ನಿಮ್ಮ ಸಂಗಾತಿಗೆ ಯಾವುದೇ ಮಾತುಗಳನ್ನು ಆಡಬೇಕಾದರೂ ಅದರ ಭಾವನೆಯನ್ನು ಸರಿಯಾದ ರೀತಿಯಲ್ಲಿ ವ್ಯಕ್ತಪಡಿಸಿ. ಕೆಲವೊಂದು ಬಾರಿ ನೀವು ನಿಮ್ಮ ಸಂಗಾತಿಯ ಜೊತೆಗೆ ಹೆಚ್ಚಿನ ಭಾಗ ವಾದಗಳ ಕಾರಣದಿಂದಾಗಿ ಸಂಬಂಧವನ್ನು ಹದಗೆಡಿಸಿಕೊಳ್ಳಬೇಕಾಗಿರುತ್ತದೆ. ಆ ಸಂದರ್ಭದಲ್ಲಿ ನೀವು ಒಬ್ಬಂಟಿಯಾಗಿದ್ದು ಜೀವನದಲ್ಲಿ ಯಾವೆಲ್ಲ ಸರಿಯಾಗೂ ಯಾವೆಲ್ಲ ತಪ್ಪುಗಳಿವೆ ಎಂಬುದನ್ನು ಸರಿಯಾದ ರೀತಿಯಲ್ಲಿ ನೋಡಿಕೊಂಡು ಮುಂದಿನ ಕ್ರಮವನ್ನು ತೆಗೆದುಕೊಳ್ಳಿ ಹಾಗೂ ನಿಮ್ಮ ಸಂಬಂಧವನ್ನು ಉಳಿಸಿಕೊಳ್ಳಿ. ಕಟಕ ರಾಶಿ. ಈ ಸಂದರ್ಭದಲ್ಲಿ ನೀವು ನಿಮ್ಮ ಕುಟುಂಬ ಅಥವಾ ಸಂಗಾತಿಯ ಜೊತೆಗೆ ಮಾತುಕತೆಯನ್ನು ಗಣನೀಯವಾಗಿ ಇಳಿಕೆ ಮಾಡಿರುತ್ತೀರಿ. ಹೀಗಾಗಿ ನೀವು ನಿಮ್ಮ ಸಂಗಾತಿಯ ಜೊತೆಗೆ ಇರುವಂಥ ಸಂಬಂಧವನ್ನು ಕೂಡ ಸ್ವಲ್ಪ ಮಟ್ಟಿಗೆ ಭಾವನಾತ್ಮಕವಾಗಿ ದೂರ ಮಾಡಿಕೊಂಡಿರಬಹುದು. ಹೀಗಾಗಿ ಈ ದೂರ ಇನ್ನಷ್ಟು ದೂರ ಆಗುವುದಕ್ಕಿಂತ ಮುಂಚೆ ನೀವು ನಿಮ್ಮ ಸಂಗಾತಿಯ ಜೊತೆಗೆ ಕೂತ್ಕೊಂಡು ಸರಿಯಾದ ರೀತಿಯಲ್ಲಿ ಮಾತನಾಡಿ, ಎಲ್ಲ ಭಿನ್ನಾಭಿಪ್ರಾಯಗಳನ್ನು ಇತ್ಯರ್ಥ ಮಾಡಿಕೊಳ್ಳಿ. ಈ ಸಂದರ್ಭದಲ್ಲಿ ನಿಮ್ಮ ಸಂಗಾತಿಯ ನಡುವೆ ಇರುವಂತಹ ಕಂದಕಗಳು ಯಾವ ರೀತಿಯಲ್ಲಿ ನಕಾರಾತ್ಮಕವಾಗಿ ಪರಿಣಾಮ ಬೀರಬಹುದು ಎಂದರೆ ನೀವಿಬ್ಬರೂ ದೂರಾದರೂ ಕೂಡ ಆಶ್ಚರ್ಯ ಪಡಬೇಕಾದ ಅಗತ್ಯವಿಲ್ಲ. ಕನ್ಯಾ ರಾಶಿ. ನಿಮ್ಮ ಹಾಗೂ ನಿಮ್ಮ ಸಂಗಾತಿಯ ನಡುವಿನ ನಡೆಯುವಂತಹ ಮಾತುಕತೆಯಲ್ಲಿ ಸಾಕಷ್ಟು ಅಭಿಪ್ರಾಯಗಳ ಅಂತರ ಇರಬಹುದು. ಹೀಗಾಗಿ ಇದು ನಿಮ್ಮ ನಡುವೆ ಇರುವಂತಹ ಪ್ರೀತಿಯನ್ನು ಕೂಡ ಕಡಿಮೆ ಮಾಡುವಂತಹ ಸಾಧ್ಯತೆಯನ್ನು ಹೆಚ್ಚಾಗಿ ಹೊಂದಿದೆ. ಕನ್ಯಾ ರಾಶಿಯವರು ತಮ್ಮ ಪತ್ನಿ ಅಂದರೆ ಸಂಗಾತಿಯ ಜೊತೆಗೆ ಕೇವಲ ಸಹಬಾಳ್ವೆಯನ್ನು ಮಾಡೋದು ಮಾತ್ರವಲ್ಲದೆ ಸಹಭಾವನೆಯನ್ನು ಹೊಂದಿರುವುದು ಕೂಡ ಅಗತ್ಯವಾಗಿದೆ. ನಿಮ್ಮ ಸಂಗಾತಿಯ ಸಾಕಷ್ಟು ಸಮಸ್ಯೆಗಳನ್ನು ನೀವು ಬಗೆಹರಿಸುವುದರ ಮೂಲಕ ಕೂಡ ನೀವು ಅವರ ಮನಸ್ಸನ್ನು ಇನ್ನಷ್ಟು ಹೆಚ್ಚಾಗಿ ಅರ್ಥ ಮಾಡಿಕೊಳ್ಳಬಹುದಾಗಿದೆ ಹಾಗೂ ನೀವಿಬ್ಬರೂ ಒಂದಾಗುವುದಕ್ಕೆ ಇನ್ನಷ್ಟು ಹೆಚ್ಚಿನ ಕಾರಣಗಳನ್ನು ನೀವು ನೀಡಿದಂತಾಗುತ್ತದೆ. ತುಲಾರಾಶಿ. ಚಿಕ್ಕ ಪುಟ್ಟ ವಿಚಾರಗಳಿಗೂ ಕೂಡ ತುಲಾರಾಶಿಯವರ ಹಾಗೂ ಅವರ ಸಂಗಾತಿಯವರ ನಡುವೆ ಜಗಳ ಆಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಇದಕ್ಕೆ ಕಾರಣ ಕೂಡ ಬುಧನ ಈ ಚಲನೆಯಾಗಿರುತ್ತದೆ. ಒಂದು ವೇಳೆ ನೀವು ಈ ಸಂಬಂಧದಲ್ಲಿ ಬೇಸತ್ತು ಹೋಗಿದ್ರೆ ಏನು ಮಾಡುವುದಕ್ಕೂ ಕೂಡ ಸಾಧ್ಯವಿಲ್ಲ. ಆದರೆ ಒಂದು ವೇಳೆ ನೀವು ನಿಮ್ಮ ಸಂಗಾತಿಯ ಜೊತೆಗೆ ಇರುವಂಥ ಬಾಂಧವ್ಯವನ್ನು ಇನ್ನಷ್ಟು ಉತ್ತಮವಾಗಿ ಸಾಬೀತುಪಡಿಸಿಕೊಳ್ಳಲು ಅವಕಾಶ ಬಯಸಿದ್ರೆ ಮಾತನಾಡಿ. ನಿಮ್ಮ ನಡುವೆ ಇರುವಂತಹ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು ಮತ್ತೊಮ್ಮೆ ಉತ್ತಮ ಜೀವನವನ್ನು ಪ್ರಾರಂಭಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋವನ್ನು ಲೈಕ್ ಮಾಡಿ. ನಿಮ್ಮ ಇಷ್ಟ ದೇವರ ಹೆಸರನ್ನು ಬರೆದು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಎಲ್ಲರೂ ಭಕ್ತಿಯಿಂದ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.